ಸರ್ನ ನೆನೆಸ್ಕೊಬೇಕು. ಹಾಸ್ಪಿಟ್ಲ್ಗೆ ಹೆಲ್ತ್ ಮಿನಿಸ್ಟರ್ ಆಗಿದ್ದಾಗ ಎಂಟು ಕೋಟಿ ಕೊಟ್ಟಿದ್ರು. ಅದಾದ್ಮೇಲೆ ಅವ್ರನ್ನ ಇಲ್ಲಿ ಕರ್ಕೊಂಬರ್ಬೇಕು, ರಾಜ ಮರ್ಯಾದೆಯಲ್ಲಿ ಕರ್ಕೊಂಬಂದು ನಾನು ಸನ್ಮಾನ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಇಷ್ಟೆಲ್ಲ ವಿಘ್ನಗಳು ನಡೀತು. ಅದಾದಮೇಲೆ ಖಂಡಿತ ಇಲ್ಲಿ ಒಂದು ರೈತರಿಗೆ, ಅನ್ನದಾತರಿಗೆ ಗೌರವ ಸಿಗೋವಂಥ, ಅವರು ಬೆವರಿಗೆ ಬೆಲೆ ಸಿಗೋವಂಥ ಮಾರ್ಕೆಟ್ ಆಗಲಿ ಅಂತ ಒಂದು ಸಂಕಲ್ಪ ಮಾಡಿದ್ದೀನಿ. ಅದು ನನ್ನ ಮುಖಂಡರ, ರೈತರ ಸಂಕಲ್ಪ ಕೂಡ ಆಗಿದೆ. ಒಳ್ಳೇದಾಗಬೇಕು ಬರುವಂಥ ದಿನಗಳಲ್ಲಿ ರೈತರಿಗೆ.
ಮೇಡಮ್, ಇವತ್ತು ಇವತ್ತು ಇವತ್ತೊಂದು
ದಿನಗಳಲ್ಲಿ ಈ ಜಾಗ ಲೆವೆಲ್ ಆಗುತ್ತೆ. ನಲ್ವತ್ತೈದು ದಿನಗಳಲ್ಲಿ ಈ ಜಾಗ ಲೆವೆಲ್ಲು ಆಗುತ್ತೆ. ಅದಾದ್ಮೇಲೆ ಇಲ್ಲಿರೋ ಅಂಥ ಮಣ್ಣು, ಕಲ್ಲು ಇಲ್ಲೇ ಸರ್ಕಾರದ ಯಾವ ಜಾಗ ಇದೆ ಆ ಜಾಗಕ್ಕೆ ಹಾಕ್ಕೊಂತೀವಿ. ಕಲ್ಲಿರುತ್ತಾ, ಮೈನ್ಸ್ ಅವರಾದರೂ ಆ್ಯಕ್ಷನ್ ಮಾಡಲಿ, ಇನ್ಯಾರಾದರೂ ಆ್ಯಕ್ಷನ್ ಮಾಡಲಿ, ಯಾವ ಕಲ್ಲೂ ಇಲ್ಲಿಂದ ಎತ್ಕೊಂಡು ಹೋಗಿಲ್ಲ ಯಾರೂ. ಅದರಿಂದ ಎಲ್ಲಿದೆ ಆ ಜಾಗ ಹುಡುಕಿ ಕಲ್ಲು ಹಾಕ್ತೀವಿ. ಇದನ್ನು ಲೆವೆಲ್ ಮಾಡ್ಕೊಳ್ಳೋದ್ರಿಂದ ಬ ಮತ್ತೆ ರೈತರಿಗೆ ನೀಟಾಗಿ ಆ್ಯಕ್ಷನ್ ಮಾಡೋ ಮಾರ್ಕೆಟ್ಸ್ ಮಾಡೋದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಈಗ ಆಲ್ರೆಡಿ ಮೂವತ್ತೈದು ಕೋಟಿಯಲ್ಲಿ ಕಮಿಟಿನೇ ಪ್ರಪೋಸ್ ಮಾಡಿದೆ. ಮೂವತ್ತೈದು ಕೋಟಿಯಲ್ಲಿ ಮಾರ್ಕೆಟ್ಗೆ ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕು ಅಂತಂದ್ಬಿಟ್ಟು ಡಿ ಪಿ ಆರ್ ಮಾಡಿಸಿದ್ದಾರೆ.
ಡಿ ಪಿ ಆರ್ ಮಾಡಿದ್ದಾರೆ.
ಹತ್ತು ಕೋಟಿ ಫಸ್ಟ್ ಫೇಸ್ಗೆ ಗ್ರ್ಯಾಂಟ್ಸ್ ಕೊಡೋದಕ್ಕೆ ಸರ್ಕಾರದಲ್ಲಿ ಇದು ಹೋಗಿದೆ, ಅಂದರೆ ಪ್ರಪೋಸಲ್ ಹೋಗಿದೆ ಹತ್ತು ಕೋಟಿದು. ಸರ್ಕಾರನೇ ಇಷ್ಟೆಲ್ಲ ಆಪಾದನೆಗಳು ಬಂದಾದ್ಮೇಲೆ ಒಂದು ಕೋಟಿ ಗ್ರ್ಯಾಂಟ್ ಕೊಡ್ತಾರೆ. ಎ ಪಿ ಎಮ್ ಸಿನ ಲೆವೆಲ್ ಮಾಡ್ಕೋಬೇಕು, ಲೆವೆಲ್ ಮಾಡಿಕೊಂಡು ಕಲ್ಲು ಮಣ್ಣು ಏನಿದೆ, ಯಾವ್ಯಾವ ಇಟಾಚಿ ಬೇಕಾ, ಜೆ ಸಿ ಬಿ ಬೇಕಾ ತೆಗೆದು ರೋಡ್ ಲೆವೆಲ್ಗೆ ಲೆವೆಲ್ ಮಾಡ್ಕೊಳ್ಳಿ ಅಂತಂದ್ಬಿಟ್ಟು ನಮಗೆ ದುಡ್ಡು ಕೊಡ್ತಾರೆ. ಫಸ್ಟು ಹಾಂ ಒಂದು ಕೋಟಿಯಲ್ಲಿ ಈ
ಇವ ಇವತ್ತಿನ ಕಾರ್ಯಕ್ರಮ ಅದೇನಾ?
ಏಳ್ನೂರ ಎಪ್ಪತ್ತೈದು.
ಇವರು ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿರುವಂಥವ್ರು ಬಳ್ಳಾರಿ ಕಡೆ ಮೈನಿಂಗ್ಸ್ದು ಕೆಲಸ ಮಾಡ್ತಾ ಇದ್ದವರಂತ ಈ ಕಡೆ ಈಗ ಬಂದಿದ್ದಾರೆ. ಮೈನ್ಸಲ್ಲಿ ಯಾರು ಕೆಲಸ ಮಾಡಿದ್ರೋ ಅಲ್ಲಿ ಕೆಲಸ ಮಾಡಿರೋರನ್ನ ಹುಡುಕಿ ಅವರು ಅದನ್ನು ಈ ಟೆಂಡರಲ್ಲಿ ಪ್ರಕ್ರಿಯೆಯಲ್ಲಿ ಅವ್ರು ಭಾಗವಹಿಸಿ ಅವ್ರಿಗೆ ಅವಕಾಶ ಆಗಿದೆ.
ಇಲ್ಲಿ ಮುಳ್ಬಾಲ್ ಹತ್ರ ಒಂದಿದೆ ಮೇಡಮ್,
ಲೆವೆಲ್ ಮಾಡ್ಕೊತಾರೆ, ಎಲ್ಲ ಲೆವೆಲ್ ಮಾಡ್ಕೊತಾರೆ.
ಎಷ್ಟು ದಿವಸದಲ್ಲಿ ಎಷ್ಟು ದಿವಸದಲ್ಲಿ ಆಗುತ್ತೆ?
ಮೂವತ್ತು ದಿನದಲ್ಲಿ ಆಗಲ್ಲ ಅಂದರು ನಲ್ವತ್ತೈದು ದಿನದಲ್ಲಿ ಲೆವೆಲ್ ಮಾಡ್ಕೊಂಡು ಹೋಗ್ತೀವಿ ಅಂತ.
ನಲ್ವತ್ತೈದು ದಿವಸ.
ಇಟಾಚಿ ಯೂಸ್ ಮಾಡೋದಕ್ಕೆ, ಜೆ ಸಿ ಬಿ ಯೂಸ್ ಮಾಡೋದಕ್ಕೆ ಎಲ್ಲ ಪರ್ಮಿಷನ್ಸು ಕೊಟ್ಟಿದ್ದಾರೆ.
ನಮ್ಗೆ ಡಂಪಿಂಗ್ ಯಾರ್ಡ್ ಫಸ್ಟ್ ಕೊಡಿಸ್ಕೊಡು, ಈಗ ಚೇಂಜ್ ಮಾಡಿ.
ಹಾಂ, ಒಂದು ನಿಮಿಷ. ಎಲ್ಲ ಪರ್ಮಿಷನ್ಸು ಕೊಟ್ಟು ಅನುದಾನ ಇಟ್ಟಿದ್ದಾರೆ. ಇವಾಗ ನಾನು ದುಡ್ಡು ಕಳ್ಕೊಂಡಿದ್ದಕ್ಕೆ ನಂಗೆ ಬೇಜಾರಾಗಲಿಲ್ಲ, ನನ್ನ ಗೌರವ ಕಳ್ಕೊಂಡಾದಾಗ ನಂಗೆ ಆಗಿದ್ದ ನೋವು ಯಾರಿಗೂ ಹೇಳೋಕ್ಕಾಗಲಿಲ್ಲ, ಅಷ್ಟು ನನಗೆ ಹಿಂಸೆ ಆಯಿತು. ಆದರೂ ನಮಗೆ ಮಾರ್ಗದರ್ಶನ ಕೊಡೋರು, ಒಳ್ಳೇದು ಕೋರೋರು ನಮ್ಮನ್ನು ಕರ್ಕೊಂಡೋಗಿ ಇವೆಲ್ಲ ಕೆಲಸ ಅರಸೋರ್ಗು ಗೌರವ ಎಲ್ಲಿ ಕಳ್ಕೊಂಡಿದ್ಯೋ ಅಲ್ಲೇ ಗೌರವ ಸಂಪಾದನೆ ಮಾಡಬೇಕು ಅಂತ ಪ್ರತಿ ಸತಿ ಒಂದು ನೂರು ಸತಿ ಆಮೇಲೆ ಕರ್ಕೊಂಡೋದ್ರು.
ತಮ್ಮ ಹೆಸರು? ರಾಮೇಗೌಡ.
ನಮಗೆ ಇಷ್ಟೆಲ್ಲ ಅಪಪ್ರಚಾರ ಆದಮೇಲೆ ಮೈನ್ಸ್ ಇಲಾಖೆಗೆ, ಎ ಪಿ ಎಮ್ ಸಿಗೆ ನೂರು ಸತಿ ಕರ್ಕೊಂಡೋಗಿ ಅವರೇ ಇದನ್ನು ಒಪ್ಕೊಂಡು ಅವರೇ ಅನುದಾನ ಹುಡುಕಿ ಅನುದಾನ ಕೊಟ್ಟರು. ಯಾರೂ ಎ ಪಿ ಎಮ್ ಸಿಗೆ ಲೆವೆಲ್ ಮಾಡೋದಕ್ಕೆ ಇಡೀ ರಾಜ್ಯದಲ್ಲಿ ದುಡ್ಡು ಕೊಟ್ಟಿಲ್ಲ. ಈ ಸತಿ ದುಡ್ಡು ಕೊಟ್ಟಿದ್ದಾರೆ ನಮ್ಗೆ. ದುಡ್ಡು ಕೊಟ್ಟು ಮಾಡಿ ಅಮ್ಮ, ಮಾಡಿಸಿ ಅಂತ ಕೊಟ್ಟಿದ್ದಾರೆ.
ಮಾರ್ಕೆಟ್ ಎಷ್ಟು ದಿವಸ?
ಈ ಕೋಟಲ್ಲಿ ಐದು ಎಕರೆ ಮಾರ್ಕೆಟ್ ಇದೆ. ಇಪ್ಪತ್ತು ಮೂವತ್ತು ವರ್ಷದಿಂದ ರೈತರೆಲ್ಲ ಐದು ಸಾವಿರ ಜನ ಕೆಲಸ ಮಾಡ್ತಾರೆ. ಇಲ್ಲಿ ವ್ಯವಸ್ಥಿತವಾಗಿರೋ ಹೈಟೆಕ್ ಮಾರ್ಕೆಟ್ ಆಗುತ್ತೆ ವ್ಯವಸ್ಥಿತವಾಗಿ. ಮೊದಲನೇ ಫೇ ಮೊದಲನೇ ಹಂತದಲ್ಲಿ ಮೂವತ್ತೈದು ಕೋಟಿದು ಇವರೇ ಡಿ ಪಿ ಆರ್ ಕೊಟ್ಟಿದ್ದಾರೆ, ಕಮಿಟಿ ಕೊಟ್ಟಿದೆ ಏನೇನು ಬೇಕು ನಮ್ಮ ಮಾರ್ಕೆಟ್ಗೆ, ಆ್ಯಕ್ಷನ್ ಮಾ ಆ್ಯಕ್ಷನ್ದು ಇದು ಎಲ್ಲಿರಬೇಕು, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ಸ್ ಏನು ಬೇಕು, ರೋಡ್ಸ್ ಏನು ಬೇಕು ಅಂತಂದ್ಬಿಟ್ಟು. ಆಮೇಲೆ ಇಡೀ ರಾಜ್ಯದಲ್ಲಿ ಇದು ಒಂದು ಮಾದರಿ ಆಗಿರುವಂಥ ಹೈಟೆಕ್ ಮಾರ್ಕೆಟ್ ಆಗುತ್ತೆ. ರೈತರಿಗೆ, ತರಕಾರಿ ಬೆಳೆಯುವಂಥವ್ರಿಗೆ, ಹಣ್ಣು ಬೆಳೆಯುವಂಥವ್ರಿಗೆ, ಹೂವು ಬೆಳೆಯುವಂಥವ್ರಿಗೆ, ಸೀಸನಲ್ ಆಗಿ ಏನೇನು ಕ್ರಾಪ್ಸ್ ಬೆಳೀತಾರೆ ಅವರು ಸಸ್ಟೈನ್ ಆಗಬೇಕು, ಸರ್ವೈವ್ ಆಗಬೇಕು, ಅಂಥದ್ದೇ ಒಂದು ಮಾರ್ಕೆಟ್ ಆಗಬೇಕು ಅನ್ನುವಂಥ ಕನಸಿದು. ಸರ್ಕಾರ ಅದ್ರ ಪರವಾಗಿ ನಿಂತಿದೆ. ಸರ್ಕಾರಕ್ಕೂ ಧನ್ಯವಾದಗಳನ್ನ ಹೇಳ್ತೀನಿ. ವಿಶೇಷವಾಗಿ ಎ ಪಿ ಎಮ್ ಸಿ ಮತ್ತು ಮಂತ್ರಿಗಳು ಮಂತ್ರಿಗಳು ಏನಿದ್ದಾರೆ, ಮೈನ್ಸ್ ಇಲಾಖೆಯ ಮಂತ್ರಿಗಳು ಮಲ್ಲಿಕಾರ್ಜುನ್ ಅವರು ಮತ್ತು ಎ ಪಿ ಎಮ್ ಸಿಯ ಮಂತ್ರಿಗಳು ಏನಿದ್ದಾರೆ ಶಿವಾನಂದ್ ಪಾಟೀಲ್ ಸರ್, ಇಬ್ಬರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇಷ್ಟು ದಿನ ಒಂದು ಆರು ತಿಂಗಳು ಸಮಯ ತಗೊಂಡಿದ್ದಾರೆ, ಆದರೆ ರೈತರ ನೋವೇನು, ಈ ಭಾಗದಲ್ಲಿ ಕಷ್ಟ ಏನು, ನಾವು ನದಿ ಮೂಲನೇ ನೋಡದೇ ಇರೋರು ರೈತರನ್ನೇ ಕಾಯ್ದೆ ಹೋದರೆ ಹೆಂಗ್ ಯಾವ ರ ಯಾವ ನ್ಯಾಯ ಅನ್ನುವಂಥದ್ದನ್ನು ಅವ್ರು ಅರ್ಥ ಮಾಡಿ, ಇದನ್ನೇ ನಾನು ಪ್ರಶ್ನೆ ಮಾಡಿದ್ದೆ. ನಮ್ಮ ಜಾಗದಲ್ಲಿ ನಮ್ಮ ಜಿಲ್ಲೆಗೆ ನದಿ ಮೂಲ ಇಲ್ಲ, ನೀರೇ ಇಲ್ಲ, ನಮ್ಮ ರೈತರಿಗೆ ನೀವು ನ್ಯಾಯ ಕೊಡಲಿಲ್ಲ ಅಂತಂದರೆ ಹೇಗೆ, ಆಪಾದನೆಗಳಲ್ಲೇ ನಮ್ಮನ್ನು ತೊಳೆದ್ರೆ ಹೇಗೆ ಅಂತಂದಾಗ ಬಂದು ಮುತುವರ್ಜಿ ವಹಿಸಿ ನನ್ನ ರೈತರಿಗೋಸ್ಕರ, ಅನ್ನದಾತರಿಗೋಸ್ಕರ ಕನ್ಸರ್ನಿಂದ ಕೆಲಸ ಮಾಡಿದ್ದಾರೆ. ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಾಳೆ ಕುಂದುಕೊರತೆಗಳ ಸಭೆ ಇರುತ್ತೆ. ರೈತರಿಗೆ ಯಾವುದೇ ಸಮಸ್ಯೆ ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರುವಂಥದ್ದು, ಇಡೀ ನನ್ನ ಇಡೀ ಕ್ಷೇತ್ರದಲ್ಲಿ ನಗರ ಭಾಗ ಇರ್ಬೋದು, ಗ್ರಾಮೀಣ ಭಾಗ ಇರ್ಬೋದು, ರೈತರಿಗಿರುವಂಥ ಸಮಸ್ಯೆಗಳನ್ನ ನಾಳೆ ಹನ್ನೊಂದು ಗಂಟೆಯಿಂದ ಸಂಜೆವರೆಗೂ ಕೂಡ ಸಂಜೆವರೆಗೂ ಅವ್ರ ಸಮಸ್ಯೆಗಳನ್ನ ಆಲಿಸಿ ತಾಲೂಕು ಆಫೀಸಲ್ಲೇ ತಾಲೂಕು ಆಫೀಸಲ್ಲಿ ಅವ್ರ ಸಮಸ್ಯೆಗಳಿಗೆ ಪರಿಹಾರ ಹುಡ್ಕುವಂಥ ಒಂದು ನಿಟ್ಟಿನಲ್ಲಿ ಅಲ್ಲೇ ಸಭೆ ಮಾಡ್ತೀವಿ. ಮತ್ತು ಒಂದು ತಿಂಗಳಲ್ಲಿ ಹತ್ತು ದಿನದಲ್ಲಿ ಅವರೇ ಕಂದಾಯ ಇಲಾಖೆಯ ತಹಸೀಲ್ದಾರ್ ಇರ್ಬೋದು, deputy tahsildar, R I, village accountant ಎಲ್ಲರೂ ಕೂಡ ನನ್ನ ಜೊತೆ ಇರ್ತಾರೆ. ಯಾವುದೇ ಸಂಬಂಧಪಟ್ಟಿರುವಂಥದ್ದು ರೈತರದ್ದು ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರುವಂಥ ಸಮಸ್ಯೆಗಳಿಗೆ ಅಲ್ಲೇ ಬಗೆಹರಿಸುವಂಥ ನಿಟ್ಟಿನಲ್ಲಿ ಇದೊಂದು ಕುಂದುಕೊರತೆಗಳ ಸಭೆಯನ್ನು ಮಾಡಿ ಮಾಡ್ತೀನಿ. ನಾಳೆ ಈ ಈ ಸಮಸ್ಯೆಗಳು ಏನಿದೆ, ರೈತರಿಗಿರುವಂಥ ಸಮಸ್ಯೆಗಳು, ಹದಿನೈದು ಪಂಚಾಯತಿ ಗ್ರಾಮೀಣ ಭಾಗದಲ್ಲಿರುವಂಥ ರೈತರು ಈ ಅವಕಾಶನ ಸರಿಯಾದ ರೀತಿ ಉಪಯೋಗಿಸ್ಕೋಬೇಕು ಅಂತ ಹೇಳ್ತಾರೆ. ಕಡೆ ಇವಾಗ ಉತ್ತರ ಯಾವ ಕಡೆ ಆಯ್ತು?
ಇದು ನಾರ್ತ್, ಇದು ಮೇಡಮ್. ನೀವು ನಿಂತ್ಕೊಳ್ಳೋದು ಪೂರ್ವ, ನೀವು ಹಿಂಗೆ ಇಟ್ಕೋಬೇಕು. ಪ್ಲಾನ್ ಇದು ಕರೆಕ್ಟ್ ಇವಾಗ.
ಉತ್ತರ ಹೇಳಿ.
ಇಲ್ಲಿದೆ ನೋಡಿ ಮೇಡಮ್.
ನಾವು ರೋಡ್ ಈಗ ನಾವು ರೋಡ್ ನಮ್ಗೆ ಯಾವ
ಅದು ನಾರ್ತ್.
ಹಿಂಗೆ ಯಾರನ್ನ ಇಟ್ಕೊಳ್ರಿ.
ಕಡೆ ಬರುತ್ತೆ?
ರೈಟ್ ಮೇಡಮ್.
ಒಂದು ನಿಮಿಷ ನಾನು ಹೇಳ್ಬಿಡ್ತೀನಿ.
ಉತ್ತರ ಇದೆ.
ಆಮೇಲೆ ಫೋಟೋ ಹಿಡಿಯುವಾಗ ತಗೊಳ್ಳೋಣ, ಫಸ್ಟ್ ವೀಡಿಯೋ ತಗೊಳ್ಳೋಣ, ಫಸ್ಟು ಸ್ಟಾರ್ಟ್ ಮಾಡಲಿ, ಆಮೇಲೆ ಫೋಟೋ ತಗೊಳ್ಳೋಣ.
ಆಮೇಲೆ ತಗೊಳ್ಳೋಣ, ನೀವು ಹೇಳಿ ಮೇಡಮ್.
ಇದು ಒಂದು A P M C market, ಇಪ್ಪತ್ತೈದು ಎಕರೆಯಲ್ಲಿ A P M C market ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ವಿ. ನಮ್ಗೆ ಅವಾಗ ಗೊತ್ತಿಲ್ಲ, ನಾವು ಈ ಥರ ರೋಡ್ ಸೈಡಲ್ಲಿ ಬಂದಾಗ ಇದು ಒಂದು ಕಾಡು ಥರ, ಬರೀ ಮರಗಳು ಮರಗಳು ಕಾಣೋ ಥರ ಕಾಣಿಸ್ತು. ಇನ್ನೇನು ಕಾಣಲಿಲ್ಲ. ಗುಡ್ಡ ಇದೆ, ಬೆಟ್ಟ ಇದೆ, ಇವೇನು ನಮ್ಮ ಗಮನಕ್ಕೆ ಅವತ್ತು ಬರಲಿಲ್ಲ. ರೋಡ್ ಪಕ್ಕದಲ್ಲಿ ನಿಂತಾಗ ಒಂದು ಕಾಡು ಕಾಣಿಸ್ತಾ ಇತ್ತು, ಬರೀ ಮರಗಳೇ ಕಾಣ್ತಾ ಇತ್ತು. ಎಲ್ಲೂ ನಮಗೆ ಬೆಟ್ಟ ಇದ್ದಿದ್ದು, ಗ್ರಾನೈಟ್ ನಿಧಿ ಇದ್ದಿದ್ದು, ಎಲ್ಲೂ ಕಾಣಿಸ್ಲಿಲ್ಲ ನಮ್ಗೆ ಆ ಸಂದರ್ಭದಲ್ಲಿ, ಎಲ್ಲೂ ಕಾಣಿಸ್ಲಿಲ್ಲ. ಅದಾದ್ಮೇಲೆ ಒಂದು ಒಂದು ರೈತರು ಅನ್ನದಾತರಿಗೊಂದು ಅನ್ನದಾತರಿಗೆ ಈ ಭಾಗದಲ್ಲಿ ಏನಾದರೂ ಮಾಡಬೇಕು. ನಾನು ಎಕ್ಸ್ಪ್ರೆಸ್ ಹೈವೇ ನೋಡ್ತಾ ಇದ್ದೆ. ಅದಾದ್ಮೇಲೆ ಒಂದು ದೂರದೃಷ್ಟಿಗಿಂತ ಜಾಸ್ತಿ ಯೋಚನೆ, ಕುಪ್ಪಮ್ಮಲ್ಲಿ ಏರ್ಪೋರ್ಟ್ ಆಗ್ಬೋದು, ಒಂದಲ್ಲ ಒಂದಿನ ಏರ್ಪೋರ್ಟ್ ಆಗ್ಬೋದು ಅನ್ನೋದೆಲ್ಲ ನನ್ನ ತಲೆಯಲ್ಲಿ ಇಟ್ಕೊಂಡು ರೈತರಿಗೆ ಇದು ಯೋಗ್ಯವಾಗಿದೆಯಾ ಜಾಗ ಅಂತ ನಾನು ಮಾರ್ಕೆಟ್ ಮಾಡಬೇಕು, ಎಲ್ಲಾದರೂ ಒಂದು ಹೈವೇ ಅಲ್ಲೇ ಮಾರ್ಕೆಟ್ ಮಾಡಬೇಕು ಅಂತ ಒಂದು ಎರಡು ಕಡೆ ನೋಡಿದ್ವಿ ನಾವು. ವಿಕೋಟ ಕಡೆನೂ ಒಂದು ಮಾರ್ಕೆಟಿಗೆ ಜಾಗ ಹುಡುಕ್ದೆ, ರಾಜ್ಪೇಟ್ ರೋಡ್ ಕಡೆನೂ ನೋಡಿದೆ. ಅದೊಂದು ಚೂರು ಆ ಕಡೆ ಆಂಧ್ರನೇ ಮುಟ್ಟೋ ಮಟ್ಟಕ್ಕಿತ್ತು ಆ ಜಾಗ. ಇದು ಮಾತ್ರ ನಮಗೆ ಬಾರ್ಡ್ರಲ್ಲಿ ಜಾಗ ಇತ್ತು. ಅದು ಹುಡ್ಕೋ ಅಂಥ ಸಂದರ್ಭದಲ್ಲಿ ಈ ಭಾಗದ M B A M B A ಕೃಷ್ಣನೂ ಕೂಡ ಈ ಜಾಗದಲ್ಲಿ ಇದೆ ಅಂತ ಸರ್ವೆ ನಂಬರ್ ಇದೆ ಅಂತಂದಾಗ ಇಪ್ಪತ್ತೈದು ಎಕರೆ ನಾವು ಜಾಗ ಹುಡ್ಕುವಂಥದ್ರಲ್ಲಿ ಯಶಸ್ವಿ ಆದ್ವಿ. ಅದಾದ್ಮೇಲೆ ನಾನು ಸರ್ಕಾರದ ಗಮನಕ್ಕೆ ತಂದಾಗ ಎ ಪಿ ಎಮ್ ಸಿ ಗುಟ್ಟ ಇದ್ದಾಗ, ಮರಗಳಿದ್ದಾಗ, ಕಾಡಿದ್ದಾಗ ಯಾವ ಅನುದಾನ ಕೊಡೋದು, ಲೆವೆಲ್ಲೇ ಇಲ್ಲ, ಎಷ್ಟು ಜಾಗ ಹುಡ್ಕಿದ್ದೀರಿ ಅಂತ ಲೆವೆಲ್ಲೇ ಇಲ್ಲದೆ ಇದ್ದಾಗ ನಾವು ಹೆಂಗೆ ಅಲ್ಲಿ ಡಿ ಪಿ ಆರ್ ಮಾಡೋಕ್ಕಾಗತ್ತೆ? ಹೈಟೆಕ್ ಮಾರ್ಕೆಟ್ ಬೇಕು ಅಂತೀರಾ, ಬಂದರೆ ಕಾಡಿದೆ, ಗುಟ್ಟ ಇದೆ, ಮರಗಳಿದಾವೆ, ನಾವು ಹೆಂಗೆ ಆ ಪ್ರಪೋಸಲ್ ಮಾಡೋ ಡಿ ಪಿ ಆರ್ ಮಾಡ್ಬೇಕಂದ್ರೆ ಲೆವೆಲ್ ಇರಬೇಕು. ಆಮೇಲೆ ನಮ್ಗೆ ಗೊತ್ತಾಯಿತು ಎ ಪಿ ಎಮ್ ಸಿಯಲ್ಲಿ ಅನುದಾನ ಲೆವೆಲ್ ಮಾಡೋದಕ್ಕೆ, ಮರಗಳು ತೆಗಿಯೋದಕ್ಕೆ, ನೆಲಸಮ ಅಂದರೆ ರೋಡ್ಗೆ ಲೆವೆಲ್ ಮಾಡೋದಕ್ಕೆ ಇವರು ಅನುದಾನನ ಕೊಡಲ್ಲ ಅಂತ ಅವತ್ತು ನನಗೆ ಅರ್ಥ ಆಗಿತ್ತು. ಅದಾದ್ಮೇಲೆ ನಾವು ವಾಪಸ್ ಹೋದ್ವಿ, ಸರ್ಕಾರದಲ್ಲಿ ಒಂದು ಕಮಿಟಿನ ಫಾರಮ್ ಮಾಡ್ಕೊಂಡ್ವಿ. A P M C committee K G ಎಫ್ಗೆನೆ separate ಬೇಕು ಅಂದಾಗ ನಾಮಿನೇ ನಾಮಿನೇಟೆಡ್ ಕಮಿಟಿನ ಮಾಡಿಕೊಡ್ತಾರೆ. ಅದಾದಮೇಲೆ ಏನು ನನಗೆ ಸಂಕಲ್ಪ, ರೈತರಿಗೊಂದು ನ್ಯಾಯ ಕೊಡಬೇಕಲ್ಲ, ಈ ಭಾಗದಲ್ಲಿ ರೈತರು ಎಷ್ಟೋ ಸತಿ ಅವ್ರ ಬೆವರಿಗೆ, ಅವ್ರ ಕಷ್ಟ ಬಿದ್ದಿರೋದಕ್ಕೆ, ಅವ್ರ ಅವ್ರು ಎಷ್ಟೋ ಕಷ್ಟ ದಿನಗಳನ್ನ ಅನುಭವಿಸಿರೋದಕ್ಕೆ ನ್ಯಾಯ ಸಿಗುವಂಥ ನಾನು ಒಂದು ನೆಲೆನ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ಅವ್ರಿಗೊಂದು ನೆಲೆನ ನಾವೇ ಸೃಷ್ಟಿ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಮ್ಗೆ ಆ ಜಾಗ ಯೋಗ್ಯವಾಗಿರೋದು ಅಂತ ನನಗೆ ಅನ್ನಿಸ್ತು. ಅದಾದಮೇಲೆ ಏನೋ ಕಷ್ಟಗಳು, ತುಂಬ ಕಷ್ಟಗಳನ್ನ ನಾನು ಫೇಸ್ ಮಾಡಬೇಕಾಗಿ ಬಂತು. ಹೇಳ್ಬೇಕಿದನ್ನು ನಾನು ಎಂಥ ನಾನು ಗೌರವ ಕಳ್ಕೊಳ್ಳೋ ಅಂಥ ಪರಿಸ್ಥಿತಿಗೆ ನಿಂತ್ಕೊಂಡೆ ಅಂತಂದರೆ, ನಂದೇ ಆದದ ಸರ್ಕಾರದಲ್ಲಿ ನಂದೇ ಆದದ ಸರ್ಕಾರದಲ್ಲಿ ಒಂದು ಮುನ್ನೂರು ಕೋಟಿ ಹಗರಣ ಆಗಿದೆ. ಗ್ರಾನೈಟು ರಾತ್ರಿಯಲ್ಲಿ ಪ್ರತಿದಿನ ಒಂದು ನೂರು ಕೋಟಿಯಷ್ಟು ದುಡ್ಡನ್ನ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಅಪಪ್ರಚಾರದ ಜೊತೆಯಲ್ಲಿ ಕಂಪ್ಲೇಂಟ್ ಹೋಗುತ್ತೆ, ಸ್ಟೇಟ್ ಲೆವೆಲ್ವರೆಗೂ, ಮಿನಿಸ್ಟ್ರುವರೆಗೂ, ಮೈನ್ಸ್ ಮಿನಿಸ್ಟ್ರುವರೆಗೂ ಹೋಗುತ್ತೆ, ಆಮೇಲೆ ಎ ಪಿ ಎಮ್ ಸಿ ಮಿನಿಸ್ಟ್ರಿಗೂ ಹೋಗುತ್ತೆ. ಅದಾದಮೇಲೆ ಎಲ್ಲೋ ಒಂದು ಹತ್ರ ತಲೆ ಬಗ್ಸ್ದಂಗೆ ಆಯ್ತಲ್ಲ ಅಂತಂದ್ಬಿಟ್ಟು ನೋವಿಂದ ನಾನು A P M C market ಮತ್ತು ಆ ಆಫೀಸ್ ಕಡೆಗೆ ನಾನು ತಲೆ ಹಾಕ್ಬಾರ್ದು ಅಂತ ಹಠ ಮಾಡ್ತೀನಿ. ಒಂದು ಒಂದು ತಿಂಗಳು ಎರಡು ತಿಂಗಳು ನಂಗೆ ಮನ್ಸು ಬರಲ್ಲ ಹೋಗೋದಕ್ಕೆ. ಏನು ಪೇಪರಲ್ಲಿ ಬಂದಿದ್ದೇ ಬಂದಿದ್ದು, ಪೇಪರ್ಗಳಲ್ಲಿ ಸುದ್ದಿ ಮಾಡಿದ ತಕ್ಷಣ ಅದು ಆ ಪೇಪರ್ ಕಟ್ಟಿಂಗ್ ಎತ್ಕೊಂಡು ಹೋಗ್ತಾರೆ. ಬಹಳ ರೈತರ ಬಗ್ಗೆ ಕಾಳಜಿ ಇರುವಂಥವ್ರು, ಕಳಕಳಿ ಇರುವಂಥವ್ರು ಏನು ಮಾಡ್ತಾರೆ, ಆ ಪೇಪರ್ ಕಟ್ಟಿಂಗ್ ಎತ್ಕೊಂತಾರೆ. ಪೇಪರಲ್ಲಿ ನ್ಯೂಸ್ ಹಾಕೋದಕ್ಕೂ ಅವರೇ ಕಾರಣ. ಅದಾದ್ಮೇಲೆ ಹಗರಣಗಳಾಗ್ತಾ ಇದೆ, ರಾತ್ರಿಯಲ್ಲಿ ಗ್ರಾನೈಟ್ ಹೋಗ್ತಾ ಇದೆ, ತುಂಬಾ ವ್ಯಾಲ್ಯೂಬಲ್ ಸ್ಟೋನ್ ಸಿಕ್ಬಿಟ್ಟಿದೆ, ನಿಧಿ ಸಿಕ್ಕಿದೆ, ಹತ್ತತ್ರ ನೂರು ಕೋಟಿ ಈಗ ಹೊರ್ಟೋಗಿದೆ, ನೂರು ಕೋಟಿ ಬೆಲೆ ಬಾಳುವಷ್ಟು ಕಲ್ಲುಗಳೇ ಹೊರ್ಟೋಗಿದೆ ಅಂತ. ಇವತ್ತು ಮತ್ತೆ ಆರು ತಿಂಗಳಾದ್ಮೇಲೆ ನಾನು ಕಾಲಿಡ್ತಾ ಇದ್ದೀನಿ ನೋಡಿ, ಅಲ್ಲೇ ಇದೆ ಗುಟ್ಟುಗಳು, ಅಲ್ಲೇ ಇದೆ ಕಲ್ಲುಗಳು. ಅವತ್ತು ಆತ್ರ ಬಿದ್ದಿದ್ದು ಏನಂದ್ರೆ, ನನ್ನ ಜೊತೆ ಯಾರು ಇಟಾಚಿ ಕೊಟ್ಟಿದ್ರು, ಜೆ ಸಿ ಬಿ ಕೊಟ್ಟರು, ಡೀಸೆಲ್ ಕೊಟ್ಟಿದ್ರು, ಆ ದಿನಗಳಲ್ಲಿ ಸಾಲ ಕೊಟ್ಟಿದ್ರು. ನಮಗೆ ಏನು ಕೋಟ್ಯಾಂತರ ರೂಪಾಯಿ ದುಡ್ಡು ಖರ್ಚಾಯ್ತು ಡೀಸೆಲ್ಗೆ, ಇಟಾಚಿ ಬಾಡಿಗೆ ಕಟ್ಟಿಲ್ಲ ನಾವು ಇವತ್ತವರೆಗೂ, ಇನ್ನೂ ಇಟಾಚಿ ಬಾಡಿಗೆ ಕಟ್ಟಿಲ್ಲ ನಾನು, ಡೀಸೆಲ್ ದುಡ್ಡು ಕಟ್ಟಿಲ್ಲ. ಯಾಕಂದ್ರೆ ಇವತ್ತು ನಾನು ನೆನ್ಸ್ಕೊಬೇಕು, ಭಾರ್ಗವಣ್ಣ ಅವ್ರು ಡೀಸೆಲ್ ಸಾಲ ಕೊಡ್ತಾರೆ, ಇಟಾಚಿ ಕೊಡ್ತೀನಿ ಅಂತ ಅಂದ್ಬಿಟ್ಟು A P M C director ಮಾಡಿದ್ದಕ್ಕೆ ಅಯ್ಯಪ್ಪ ಆ ಪಾರನಹಳ್ಳಿ ಅಧ್ಯಕ್ಷರಾಗಿದ್ರು. ಅದಾದ್ಮೇಲೆ ನಮ್ಮ ಜೊತೆ ಬಂದಿದ ತಕ್ಷಣ ನನ್ನ ನನ್ನ ಹೆಸರು ಉಳಿದೋಗ್ಲಿ ಅಂತ ಯಾಕೆ ಇವೆಲ್ಲ ಪ್ರಯತ್ನ ಮಾಡ್ತೀವಿ, ಪ್ರೊಸೀಜರ್ ಮಾಡಿದೀವಿ ಬಿಟ್ಟಿದೀವಿ ಅನ್ನೋದು ಬರ್ಲಿಲ್ಲ. ನಮ್ಮ ರೈತರಿಗೆ ಒಂದು ಮಾರ್ಕೆಟ್ ಮಾಡ್ತಾ ಇದೀವಿ. ವಾಲಂಟ್ರಿಯಾಗಿ ಯಾರ್ಯಾರು ಅವತ್ತು ನನ್ನ ಜೊತೆ ಲೆವೆಲ್ ಮಾಡೋದಕ್ಕೆ ನಿಂತ್ಕೊಂಡ್ರು ಅವರೆಲ್ಲಾನು ಅಪರಾಧಿಗಳಾಗಿ ನಿಂತ್ಕೊಂಡಿದ್ರು ಎಲ್ಲಾರ ಮುಂದೆ, ಸರ್ಕಾರದ ಮುಂದೆ. ನಂದೇ ಸರ್ಕಾರದಲ್ಲಿ ನಾನು ಎ ಪಿ ಎಂ ಸಿಗೆ ಜಾಗ ಕೊಟ್ಟು ಅದಕ್ಕೆ ಎಪ್ಪತ್ತು ಲಕ್ಷ ದುಡ್ಡು ಕೊಡಿಸ್ತೀನಿ, ನಮ್ಮ ಹತ್ರ ದುಡ್ಡಿರಲ್ಲ. ಎ ಪಿ ಎಂ ಸಿಯಲ್ಲಿ ಎಪ್ಪತ್ತು ಲಕ್ಷ ದುಡ್ಡು ಕೊಟ್ಟು ನಾವು ಈ ಜಾಗ ತಗೊಳ್ಳೋದು. ಎ ಪಿ ಎಂ ಸಿಗೆ ನಾವು ಸುಮ್ಮನೆ ಜಾಗ ಕೊಡಲ್ಲ. ಇಂಥವೆಲ್ಲ ಇದ್ದಾಗ ಅಸೂಯೆಯಿಂದ ಅಸೂಯೆಯಿಂದ ದ್ವೇಷದಿಂದ ರೈತರ ಕೆಲಸ ಅರ್ಧದಲ್ಲಿ ನಿಲ್ಲಿಸಬಾರ್ದು ಅಂತ ನನಗೆ ಮಾರ್ಗದರ್ಶನ ಕೊಟ್ಟು ಬುದ್ಧಿ ಹೇಳಿ, ಒಂದು ಎಲ್ಲಿ ಅವಮಾನ ಆಗಿರುತ್ತೋ ಅಲ್ಲಿ ಹತ್ತು ಸತಿ ಇಪ್ಪತ್ತು ಸತಿ ಕರ್ಕೊಂಡೋಗಿ ಮತ್ತೆ ಅರ್ಥ ಮಾಡಿಸಿದಾಗ ಅಧಿಕಾರಿಗಳು ಅಲ್ಲಿಂದ ಕದ್ಲಿ, ಎಲ್ಲಿ ಆಚೆ ಕದ್ಲಿ ಬಂದಿರಲ್ಲ, ಮೈನ್ಸ್ ಡಿಪಾರ್ಟ್ಮೆಂಟ್ ಅವರು, A P M C director, ಎಲ್ಲ ಅಧಿಕಾರಿಗಳು ಸ್ಟೇಜ್ ಬೈ ಸ್ಟೇಜ್ ಬರ್ತಾರೆ. ಡಿ ಪಿ ಆರ್ ಮಾಡಲೇಬೇಕಂದ್ರೆ ನಿಮ್ಮ ಹಂತದಲ್ಲೇ ನೀವು ಮಾಡಿ, ಹೇಗೆ ಮಾಡ್ಬೋದು, ಏನು ಪ್ರೊಸೀಜರ್ ಫಾಲೋ ಮಾಡಬೇಕು, ನಾವು ಏನು ತಪ್ಪು ಮಾಡಿದ್ದೀವಿ, ಎಲ್ಲಿ ವೈಲೇಟ್ ಮಾಡಿದ್ದೀವಿ, ಯಾವ ರೂಲ್ಸ್ ವೈಲೇಟ್ ಮಾಡಿದ್ದೀವಿ, ಗುಟ್ಟುಗಳನ್ನೆಲ್ಲ ತೆಗೆದು ಎಲ್ಲಿ ಹಾಕಬೇಕು ಅಂತಂದಾಗ ಅವರೇ ಒಂದು ತಿಂಗಳು ಎರಡು ತಿಂಗಳ ಕಾಲ ಇಂಜಿನಿಯರ್ಸ್ನ ಕರ್ಕೊಂಡು ಎ ಪಿ ಎಮ್ ಸಿ ಅಧ್ಯಕ್ಷರು ಮತ್ತು ಕಮಿಟಿಯವ್ರ ಜೊತೆ ಚರ್ಚೆ ಮಾಡಿ ಜಾಗ ತೋರಿಸಿ ಎಲ್ಲಿದೆ ಏನು ಅಂತ ಎಲ್ಲ ಬಂದಾಗ ನಾವು ಸ್ವಲ್ಪ ಅಷ್ಟು ಕೆಲಸ ಮಾಡಿರ್ತೀವಿ. ಎ ಪಿ ಎಮ್ ಸಿ ಜಾಗ ಬರೀ ಗ್ರಾನೈಟಿಂದ ತುಂಬಿದೆ. ಇದು ಇಪ್ಪತ್ತೈದು ಎಕರೆ ಜಾಗ ರೋಡ್ ಸೈಡಲ್ಲಿದೆ, ಟೂ ಕಿಲೋಮೀಟರ್ಸ್. ಇವತ್ತು ನಾವು ಎರಡು ಕೋಟಿಯಲ್ಲಿ ಸರ್ಕಾರನೂ ಕಾಂಪೌಂಡ್ ಹಾಕಿದೆ ಎರಡು ಕೋಟಿಯಲ್ಲಿ. ಎರಡು ಕಿಲೋಮೀಟ್ರು ಹೈವೇಗೇನೆ ಎರಡು ಕಿಲೋಮೀಟ್ರ್ವರೆಗೂ ಎ ಪಿ ಎಮ್ ಸಿ ಜಾಗನ ಮಾಡಿದ್ದೀವಿ. ಅವತ್ತು ಪ್ರಶ್ನೆ ಮಾಡಲಿಲ್ಲ. ಆದರೆ ನಾವು ಲೆವೆಲ್ ಮಾಡೋ ಅಂಥ ಸಂದರ್ಭದಲ್ಲಿ ಸರ್ಕಾರದಲ್ಲಿ ಲೆವೆಲಿಂಗ್ಗೆ ಮರಗಳನ್ನ, ಕಾಡನ್ನ ಅಥವಾ ಫಾರೆಸ್ಟ್ನ ತೆಗಿಯೋದಕ್ಕೆ ಅಥವಾ ಮರಗಳು ಏನು ಉಳ್ಕೊಂಡಿದಾವೆ ಅದನ್ನು ತೆಗಿಯೋದಕ್ಕೆ ಅನುದಾನ ಕೊಡಲ್ಲ ಅಂದಾಗ ನಾವೇ ಎ ಪಿ ಎಮ್ ಸಿ ಕಮಿಟಿಯಲ್ಲಿ ಇಲ್ಲಿ ಏನು ಬೋರ್ಡ್ ಇತ್ತು ಅಲ್ಲಿ ಮಾತಾಡ್ಕೊಂಡು ಯಾರು ವಾಲಂಟ್ರಿಯಾಗಿ ಬಂದು ರೈತರಿಗೋಸ್ಕರ ಆ ಜಾಗನ ಲೆವೆಲ್ ಮಾಡ್ತಾರೆ ಮಾಡಲಿ ಅಂತಂದ್ಬಿಟ್ಟು ಒಂದು ರೆಸಲ್ಯೂಷನ್ ಮಾಡಿ ಕೆಲಸ ಮಾಡಲಿ ಅಂತ ಹೇಳ್ತೀವಿ. ಕಲ್ಲು ಸಾಗಾಣಿಕೆ ಆಗಿದೆ, ಅಕ್ರಮ ಗಣಿಗಾರಿಕೆ ಆಗ್ತಾ ಇದೆ ಅಂತಂದ್ಬಿಟ್ಟು ಪ್ರತಿ ಪ್ರಚಾರ ಆಗಿರೋದಕ್ಕೆ ಇವತ್ತು ನಾನು ಮಾತಾಡಬೇಕಾಗತ್ತೆ. ಯಾರು ರೈತರ ಪರವಾಗಿ ಕಳ್ಕಳಿಯಿಂದ ಈ ಜಾ ಈ ಜಾಗದಲ್ಲಿ ಜಲ ಜನಸಾಮಾನ್ಯರ ಪರವಾಗಿ ಕಳ್ಕಳಿಯಿಂದ ಯಾರ್ಯಾರು ಆಪಾದನೆಗಳು ಹಾಕಿದ್ದಾರೆ, ಯಾವ ನ್ಯೂಸ್ ಪೇಪರಲ್ಲಿ ಅದು ಪ್ರಚಾರ ಆಯಿತು, ಎಲ್ಲಿವರೆಗೂ ದೂರು ಕೊಟ್ಟಿದ್ದಾರೆ, ಎಲ್ಲಿ ದೂರು ಕೊಟ್ಟಾದ್ಮೇಲೆ ಅಲ್ಲಿನ ಅಧಿಕಾರಿಗಳೇ ಕದ್ಲಿ ಇಲ್ಲಿಗೆ ಬರ್ತಾರೆ. ನಮಗೆ ತಪ್ಪಿಸಿ ಒಂದಿನ ನಮ್ಗೆ ಹೇಳ್ದೆ ಒಂದಿನ, ಹೇಳಿ ಒಂದಿನ ಬರ್ತಾರೆ. ಅದಾದ್ಮೇಲೆ ಅದು ಎಂಥ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಯ್ತು ಅಂದರೆ ಸಿ ಸಿ ಟಿ ವಿ ಹಾಕ್ಸ್ತಾರೆ. ಡಿ ಸಿ ಅವ್ರಿಗೆ ದೂರು ಕೊಟ್ಟಾದ್ಮೇಲೆ ಸಿ ಸಿ ಟಿ ವಿ ಮತ್ತೆ ಒಂದು ಅಧಿಕಾರಿ, ಎ ಪಿ ಎಮ್ ಸಿ ಅಧಿಕಾರಿ ಪ್ರತಿದಿನ ಇಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ಎಷ್ಟು ಮುಜುಗರ ಆಯಿತು ಅಂತಂದರೆ, ಫಸ್ಟ್ ಟೈಮ್ ನನಗೆ ಒಂದು ಕಳಂಕ ಆಪಾದನೆ ಬಂದಿದೆ, ಎಲ್ಲರೂ ಹಿಂದೆ ಮಾತಾಡ್ತಾ ಇದ್ದಾರೆ, ನೂರಾರು ಕೋಟಿ ದುಡ್ಡು ದುಡ್ದಿದ್ದೀವಿ ಅಂತ ಅಂದ್ಬಿಟ್ಟು. ಅದಾದಮೇಲೆ ನಾನು ಮೂರು ತಿಂಗಳ ಕಾಲ ಎ ಪಿ ಎಮ್ ಸಿ ಕಡೆ ಹೋಗಲಿಲ್ಲ. ಫಸ್ಟ್ ಟೈಮ್ ನನ್ನ ಮನಸ್ಸನ್ನು ಕಷ್ಟ ಆಯಿತು ನನಗೆ. ಫಸ್ಟ್ ಟೈಮ್ ನಾನು ಒಂದು ರೈತರಿಗೋಸ್ಕರ, ಅನ್ನದಾತರಿಗೋಸ್ಕರ ಒಂದು ಹೈಟೆಕ್ ಮಾರ್ಕೆಟ್ ಮಾಡಬೇಕು ಅಂತ ನಾನು ಸಿ ಎಮ್ ಹತ್ರ ಬಜೆಟಲ್ಲಿ ಈ ಜಾಗನ ಘೋಷಣೆ ಮಾಡಬೇಕು. ಬಜೆಟಲ್ಲಿ ಘೋಷಣೆ ಮಾಡಿದ್ರೆ ಇವತ್ತಲ್ಲ ನಾಳೆ ನೂರು ಕೋಟಿ ಬರುತ್ತೋ ಐವತ್ತು ಕೋಟಿ ಬರುತ್ತೋ, ಒಂದು ಚರಿತ್ರೆಯಲ್ಲಿ ಉಳಿದೋಗುತ್ತೆ ಅದು. ನಾನು ಏನೇ ಕೆಲಸ ಮಾಡಿದ್ರು ಒಂದು ಸೇವೆ, ಒಂದು ಹೆಣ್ಮಗು ಈ ಮಣ್ಣಲ್ಲಿ ಹುಟ್ಟಿರೋಳು ಏನು ಮಾಡಿದ್ದೀನಿ ಅಂತ ಪ್ರಶ್ನೆ ಮಾಡಿದಾಗ ನನ್ನ ಕೆಲಸನೇ ಅವ್ರಿಗೆ ಉತ್ತರ ಕೊಡಬೇಕು ಅಂತ ಇದ್ದವಳು ನನ್ನ ಮನಸ್ಸೇ ಕದುಡ್ತು, ಕೆಲಸ ಮಾಡಬಾರ್ದು ಅನಿಸ್ತು. ಎ ಪಿ ಎಮ್ ಸಿ ಅಧಿಕಾರಿಗಳ ಹತ್ರ ಒಂದು ಸತಿ ಜಗಳ ಮಾಡ್ಕೊಂಡು, ಫಸ್ಟ್ ಟೈಮ್ ಗಟ್ಟಿಯಾಗಿ ಜಗಳ ಮಾಡ್ಕೊಂಡು ಬಂದಮೇಲೆ ಅವ್ರ ಮುಖ ನೋಡಲಿಲ್ಲ ನಾನು. ಅದಾದಮೇಲೆ ಏನಿರ್ಬೋದು, ಮೇಡಮ್ ಬಗ್ಗೆ ಏನೂ ಅಪವಾದ ಆಪಾದನೆ ಇಲ್ಲ ಅಂತಾರೆ, ಒಂದು ಕಳಂಕ ಇಲ್ಲ ಅಂತಾರೆ, ಇದು ಒಂದ್ರಲ್ಲಿ ಹಗರಣ ಹಗರಣ ಅಂತ ಹೇಳ್ತಾ ಇದ್ದಾರೆ, ಗ್ರಾನೈಟ್ ಹಗರಣ ಅಂತ ಹೇಳ್ತಾ ಇದ್ದಾರೆ, ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲ ಕಲ್ಲುಗಳು ಎತ್ಕೊಂಡು ಹೋಗಿ ಟೆಸ್ಟಿಗೆ ಕೊಡ್ತಾರೆ. ಯಾರು? ಮೈನ್ಸ್.